ಆತ್ಮೀಯರೇ, ಕಡಗದ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ, ಈಗ ಅಭಿನಂದನಾ ನುಡಿಗಳನ್ನು ನಡೆಸ್ಕೊಡ್ಬೇಕು ಅಂತೇಳಿ.
ಕ್ಷೇತ್ರ ಬನವಾಸಿಯಲ್ಲಿ ಕದಂಬ ಸೈನ್ಯವನ್ನು ಉದ್ಘಾಟನೆ ಮಾಡ್ತಾರೆ ಬೇಕರಿ ರಮೇಶ್ ಅವರು. ಎಲ್ಲಿಂದಲೂ ಬಂದರು, ಸಾಕಷ್ಟು ಜನರನ್ನ ಕರೆತಂದ್ರು, ಬನವಾಸಿಗೆ ಪರಿಚಯ ಮಾಡಿದ್ರು. ಕನ್ನಡದ ಪ್ರಥಮ ರಾಜಧಾನಿಯಲ್ಲಿ ಆ ಕಾರ್ಯವನ್ನು ಮಾಡಬೇಕು ಅಂತಕ್ಕಂಥ ಹಂಬಲದಿಂದ ಅಲ್ಲಿಯೇ ಕದಂಬ ಸೈನ್ಯದ ಉದ್ಘಾಟನೆ ಮಾಡ್ತಾರೆ, ಉದಯವಾಗುತ್ತೆ. ಅಲ್ಲಿಂದ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ತಮ್ಮ ಛಾಪನ್ನು ಮೂಡಿಸ್ತಾ ಇದ್ದಾರೆ. ಅದರ ಭಾರವನ್ನು ಹೊತ್ತುಕೊಂಡು ಅವರು ಈ ವಯಸ್ಸಿನಲ್ಲೂ ಕೂಡ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಿಜಕ್ಕೂ ಅವರ ಕಾರ್ಯಕ್ಷಮತೆಯನ್ನು ನಾನು ಕೊಂಡಾಡ್ತೇನೆ. ನಿಜಕ್ಕೂ ಅವರೆಲ್ಲ ಬಂಧುಗಳು ಅಭಿನಂದನಾರ್ಹರು. ಇಡೀ ಒಂದು ದಿನ, ಅವತ್ತು ಬೆಳಿಗ್ಗೆ 6 ಗಂಟೆಯಿಂದ ಮಾರನೇ ದಿನ ಬೆಳಿಗ್ಗೆ 6 ಗಂಟೆಯವರೆಗೆ ಸಂಪೂರ್ಣ 24 ತಾಸು ಕನ್ನಡದ ಉಚ್ಚಾರವನ್ನು ಮಾಡ್ತಿರ್ತಾರೆ. ಬೆಳಿಗ್ಗೆ ಧ್ವಜಾರೋಹಣದಿಂದ ಅವರ ಯಕ್ಷಗಾನ ಮುಗಿಯುವವರೆಗೆ ಮಾರನೇ ದಿನ ಬೆಳಕು ಕಾಣುತ್ತೆ. ಅವರು ಆ ಒಂದು ದಿನ ಕನ್ನಡದ ಹಬ್ಬ ಮಾಡ್ತಾರೆ. ಉಳಿದ 364 ದಿನಗಳ ಕಾಲ ಕದಂಬ ಹೆಸರಲ್ಲಿ ಗ್ರಾಮದ ಉದ್ಧಾರಕ್ಕೆ ನಾವು ಏನ್ ಮಾಡಬೇಕು, ಕದಂಬ ಸೈನ್ಯ ಕಟ್ಟಬೇಕು, ಕನ್ನಡ ಬೇಕು, ಜೊತೆಗೆ ಕನ್ನಡ ಬಂಧುಗಳು ಕೂಡ ಬೆಳಿಬೇಕಲ್ಲ, ಆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ಒಂದು ಉದಾಹರಣೆ ಕೊಟ್ರೆ ರಾಜ್ಯದ ಅನೇಕ ಹಳ್ಳಿಗಳಲ್ಲಿ ಕದಂಬ ಸೇನೆ ಈ ಕೆಲಸವನ್ನು ಮಾಡ್ತಾ ಇದೆ ಬಂಧುಗಳು.